ಕಿಚ್ಚ ಸುದೀಪ್ ಅವರ ಮಗಳು ಸಾನ್ವಿ ಸಲ್ಮಾನ್ ಖಾನ್ ಅವರ ಫಾರ್ಮ್ ಹೌಸ್ಗೆ ಭೇಟಿ ಕೊಟ್ಟು ಅಲ್ಲಿ ಮೂರು ದಿನಗಳ ಕಾಲ ಸುಂದರ ಕ್ಷಣಗಳನ್ನು ಕಳೆದಿರೋ ಬಗ್ಗೆ ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ರು. ಆದರೆ ಶಾನ್ವಿ ಅವರ ಹೇಳಿಕೆಯನ್ನ ಕೆಲ ಕಿಡಿಗೇಡಿಗಳು ತಿರುಚುವ ಕೆಲಸ ಮಾಡಿದ್ದಾರೆ. ಅಷ್ಟಕ್ಕೂ ಶಾನ್ವಿ ಸುದೀಪ್ ತಮ್ಮ ಕುಟುಂಬದ ಜೊತೆಗೆ ಸಲ್ಮಾನ್ ಖಾನ್ ಅವರ ಫಾರ್ಮ್ ಹೌಸ್ಗೆ ಭೇಟಿ ಕೊಟ್ಟಿದ್ರು. ಕಿಚ್ಚ ಸುದೀಪ್ ಕೂಡ ಮಗಳ ಜೊತೆಗೆ ಇದ್ರು. ಆಗಿನ್ನೂ ಸಾನ್ವಿಗೆ ಹದಿನಾಲ್ಕು ವರ್ಷ ವಯಸ್ಸು. ಆದರೆ ಕೀಳು ಮನಸ್ಸಿನ ಕೆಲವರು ಸಾನ್ವಿ ಒಬ್ಬರೇ ಫಾರ್ಮ್ ಹೌಸ್ಗೆ ಹೋಗಿದ್ದರು ಎನ್ನುವ ಅರ್ಥದಲ್ಲಿ ಸಾನ್ವಿ ಹೇಳಿಕೆಯನ್ನ ಕೆಟ್ಟದಾಗಿ ಬಿಂಬಿಸಲು ಪ್ರಯತ್ನಿಸುತ್ತಿದ್ದಾರೆ. ಸುದೀಪ್ ಮತ್ತು ಸಲ್ಮಾನ್ ಖಾನ್ ನಡುವೆ ಒಳ್ಳೆಯ ಬಾಂಡಿಂಗ್ ಇದೆ. ಸುದೀಪ್ ಮಗಳನ್ನ ಸಲ್ಮಾನ್ ಖಾನ್ ಕೂಡ ಮಗಳ ರೀತಿಯಲ್ಲೇ ಟ್ರೀಟ್ ಮಾಡ್ತಾರೆ. ಆದರೆ ಸೋಷಿಯಲ್ Media ದಲ್ಲಿ ಕೆಲ ಕಿರಾತಕರು ಕೀಳು ಮಟ್ಟದ ಪೋಸ್ಟ್ ಮಾಡುವ ಮೂಲಕ ಕಿಚ್ಚ ಸುದೀಪ್ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸಾನ್ವಿ ಹೇಳಿಕೆಯನ್ನ ತಿರುಚುವ ಪ್ರಯತ್ನ ಮಾಡಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ಕಿಚ್ಚನ ಫ್ಯಾನ್ಸ್ ಸಜ್ಜಾಗಿದ್ದಾರೆ. ಇತ್ತೀಚೆಗೆ ಜಿನಾಲ್ ಮೋದಿ ಅವರ Youtube ಚಾನೆಲ್ಗೆ ಸಾನ್ವಿ ಸುದೀಪ್ ಅವರು ಸಂದರ್ಶನವನ್ನು ನೀಡಿದ್ರು. ತಮ್ಮ ತಂದೆ ಮತ್ತು ಸಲ್ಮಾನ್ ಖಾನ್ ಸ್ನೇಹದ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ರು. ದಬಾಂಗ್ ತ್ರೀ ಚಿತ್ರೀಕರಣದ ಸಮಯದಲ್ಲಿ ತಮ್ಮ ತಂದೆ ಸುದೀಪ್ ಅವರ ಜೊತೆಗೆ ಸಲ್ಮಾನ್ ಅವರ ಮನೆಗೆ ಹೋಗಿದ್ದಾಗ ನಡೆದ ಘಟನೆಗಳನ್ನ ಮೆಲುಕು ಹಾಕಿಕೊಂಡಿದ್ರು. ಜೊತೆಗೆ ದಬಾಂಗ್ ತ್ರೀ ಚಿತ್ರೀಕರಣ ಮತ್ತು ಸಲ್ಮಾನ್ ಅವರ ಫಾರ್ಮ್ ಹೌಸ್ನಲ್ಲಿ ಅಪ್ಪ ಅಮ್ಮನ ಜೊತೆಗೆ ತಂಗಿದ್ದ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಸಲ್ಮಾನ್ ಖಾನ್ ಅವರೊಂದಿಗಿನ ತಮ್ಮ ಮೊದಲ ಭೇಟಿಯನ್ನ ನೆನಪಿಸಿಕೊಂಡಿರುವ ಸಾನ್ವಿ, ನಾನು ಚಿಕ್ಕವಳಿದ್ದಾಗ ಸಲ್ಮಾನ್ ಅವರನ್ನ ಭೇಟಿಯಾಗಿದ್ದೆ. ಆ ಸಂದರ್ಭದಲ್ಲಿ ನಾನು ಧರಿಸಿದ ಬ್ರೇಸ್ಲೆಟ್ ಅನ್ನ ಅವರಿಗೆ ನೀಡಿದ್ದೆ. ಅದನ್ನು ಅವರು ಬಿಗ್ ಬಾಸ್ ಶೂಟಿಂಗ್ ಸಮಯದಲ್ಲಿ ಧರಿಸಿದ್ರು ಅಂತ ತಮ್ಮ ಖುಷಿಯನ್ನ ಹಂಚಿಕೊಂಡಿದ್ದಾರೆ. ಇದಾದ ಕೆಲ ವರ್ಷಗಳ ನಂತರ ದಬಾಂಗ್ ತ್ರೀ ಶೂಟಿಂಗ್ ವೇಳೆ ಅವರನ್ನ ಮತ್ತೊಮ್ಮೆ ಭೇಟಿಯಾದ ಬಗ್ಗೆ ನೆನಪಿಸಿಕೊಂಡಿರುವ ಸಾನ್ವಿ ಅವರು, ಇದು ಅತ್ಯಂತ ಸಂತಸದ ಸಂದರ್ಭವಾಗಿತ್ತು ಅಂತ ಹೇಳಿಕೊಂಡಿದ್ದಾರೆ. ಸಾನ್ವಿ ಅವರಿಗೆ ಅವರ ತಂದೆ ಕಿಚ್ಚ ಸುದೀಪ್ ಒಂದು ಸರ್ಪ್ರೈಸ್ ಕೊಟ್ಟಿದ್ರಂತೆ. ಗ್ಯಾಲಕ್ಸಿ ಅಪಾರ್ಟ್ಮೆಂಟ್ನಲ್ಲಿರುವ ಸಲ್ಮಾನ್ ಖಾನ್ ಅವರ ನಿವಾಸಕ್ಕೆ ಸರ್ಪ್ರೈಸ್ ನೀಡಲು ಕರೆದುಕೊಂಡು ಹೋಗಿದ್ರಂತೆ. ಈ ಬಗ್ಗೆ ಮಾತನಾಡಿರುವ ಸಾನ್ವಿ, ಆಗ ನಾನು ಹದಿನಾಲ್ಕು ವರ್ಷದವಳಿದ್ದೆ. ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಬರಲು ಅಪ್ಪ ಹೇಳಿದ್ರು. ಆದ್ರೆ ಹೋಗೋದು ಎಲ್ಲಿ ಅಂತ ಹೇಳಿರ್ಲಿಲ್ಲ. ಗ್ಯಾಲಕ್ಸಿ ಅಪಾರ್ಟ್ಮೆಂಟ್ ಒಳಗೆ ಹೋಗ್ತಿದ್ದಂತೆ ಮೊದಲು ನನಗೆ ಸಲ್ಮಾನ್ ಖಾನ್ ಅವರ ಬೆನ್ನು ಕಾಣಿಸಿತು. ಆದ್ರೆ ಅವರೇ ಅಂತ ನನಗೆ ಗೊತ್ತಾಗ್ಲಿಲ್ಲ. ಯಾರೋ ಅಪ್ಪನ ಫ್ಯಾನ್ ಇರಬೇಕು ಅಂದ್ಕೊಂಡೆ. ಬಳಿಕ ಅವರು ಸೋಫಾದಲ್ಲಿ ಬಂದು ಕುಳಿತುಕೊಂಡಾಗ್ಲೇ ಸಲ್ಮಾನ್ ಖಾನ್ ಅನ್ನೋದು ತಿಳಿತು. ಅವರನ್ನ ನೋಡಿದ ತಕ್ಷಣ ಒಮ್ಮೆ ಶಾಕ್ ಆಯ್ತು ಅಂತ ಸಾನ್ವಿ ತಮ್ಮ ಅನುಭವವನ್ನ ಬಿಚ್ಚಿಟ್ಟಿದ್ದಾರೆ. ಸಲ್ಮಾನ್ ಖಾನ್ ಸಾನ್ವಿಗೆ ತಮ್ಮ ಸಿನಿಮಾದಲ್ಲಿ ಹಾಡುವ ಅವಕಾಶ ನೀಡಲು ಮುಂದಾಗಿದ್ರಂತೆ. ಸಲ್ಮಾನ್ ಖಾನ್ ಸಾನ್ವಿ ಹಾಡುಗಳನ್ನ ರೆಕಾರ್ಡ್ ಮಾಡಿಕೊಂಡಿದ್ರಂತೆ. ಬೆಳಗ್ಗೆ ಮೂರು ಗಂಟೆಗೆ ಅವರು ತಮ್ಮ ದಬಾಂಗ್ ತ್ರೀ ಚಿತ್ರದ ಸಂಗೀತ ನಿರ್ದೇಶಕರಿಗೆ ಕಾಲ್ ಮಾಡಿ, ನಾನು ಈ ಹುಡುಗಿಯನ್ನ ಕಳಿಸ್ತಾ ಇದ್ದೇನೆ, ನೀವು ಅವಳನ್ನ ಟ್ರ್ಯಾಕ್ನಲ್ಲಿ ರೆಕಾರ್ಡ್ ಮಾಡಬೇಕು ಅಂತ ನಾನು ಬಯಸ್ತೇನೆ, ನಮಗೇನಾದ್ರೂ ಅವಳ ಅಗತ್ಯವಿದ್ರೆ ಅವಳ ಧ್ವನಿಯನ್ನ ಇರಿಸಿ ಎಂದು ಹೇಳಿದ್ರಂತೆ. ಮರುದಿನ ಸಾನ್ವಿ ಅಲ್ಲಿಗೆ ಹೋಗಿದ್ದಾರೆ. ಆದರೆ ದಬಾಂಗ್ ತ್ರೀಗಾಗಿ ಸಾನ್ವಿ ರೆಕಾರ್ಡ್ ಮಾಡಿದ್ದ ಹಾಡು ಸೆಲೆಕ್ಟ್ ಆಗಿರಲಿಲ್ಲ. ಆದರೆ ಪ್ರತಿ ಪಾರ್ಟಿಯಲ್ಲಿಯೂ ಸಲ್ಮಾನ್ ಸಾನ್ವಿ ಹಾಡಿದ್ದ ಹಾಡನ್ನೇ ನುಡಿಸ್ತಾ ಇದ್ರಂತೆ. ಹೀಗೆ ಸಲ್ಮಾನ್ ಖಾನ್ ಜೊತೆಗೆ ತಮ್ಮ ತಂದೆಯೊಂದಿಗೆ ಹೋಗುವಾಗ ಕಳೆದ ಸುಂದರ ಕ್ಷಣಗಳನ್ನ ಸಾನ್ವಿ ಹಂಚಿಕೊಂಡಿದ್ದಾರೆ.
ಸಲ್ಮಾನ್ ಖಾನ್ ಅವರ ಫಾರ್ಮ್ ಹೌಸ್ಗೆ ತಮ್ಮ ಕುಟುಂಬದ ಜೊತೆಗೆ ಭೇಟಿ ಕೊಟ್ಟ ಬಗ್ಗೆ ಸಾನ್ವಿ ಸುದೀಪ್ ಹೇಳಿಕೊಂಡಿದ್ರು. ಆಗಿನ್ನು ಸಾನ್ವಿಗೆ ಕೇವಲ ಹದಿನಾಲ್ಕು ವರ್ಷ. ತಮ್ಮ ಫಾರ್ಮ್ ಹೌಸ್ಗೆ ಕುಟುಂಬದ ಜೊತೆಗೆ ಬಂದಿದ್ದ ಸಾನ್ವಿಯನ್ನ ಸಲ್ಮಾನ್ ಖಾನ್ ಮಗಳಂತೆ ಪ್ರೀತಿಯಿಂದ ಕಾಳಜಿ ಮಾಡಿದ್ದಾರೆ. ಇದೇ ವಿಚಾರವನ್ನೇ ಕಿಡಿಗೇಡಿಗಳು ತಿರುಚುವ ಪ್ರಯತ್ನವನ್ನ ಮಾಡಿದ್ರು. ಫಾರ್ಮ್ ಹೌಸ್ ನೆನಪುಗಳ ಬಗ್ಗೆ ಮಾತನಾಡಿರುವ ಸಾನ್ವಿ, ಫಾರ್ಮ್ ಹೌಸ್ನಲ್ಲಿ ಆ ಮೂರು ದಿನಗಳು ನನ್ನ ಜೀವನದ ಅತ್ಯಂತ ಸ್ಮರಣೀಯ ಸಮಯ ಎಂದಿದ್ದಾರೆ. ಮೂರು ದಿನ ಅಲ್ಲಿದ್ದೆ. ಸಲ್ಮಾನ್ ಖಾನ್ ನನ್ನನ್ನು ಜಿಮ್ಗೆ ಕರೆದುಕೊಂಡು ಹೋಗಿದ್ರು. ಈಜಲು ಹೋಗ್ತಾ ಇದ್ವಿ, ಕಾರು ಬೈಕು ಏರಿ ಫಾರ್ಮ್ ಹೌಸ್ನಲ್ಲಿ ಸುತ್ತಾಡಿದ್ವಿ. ಅದನ್ನೆಲ್ಲ ಸಖತ್ ಎಂಜಾಯ್ ಮಾಡಿದೆ. ಇದು ನನ್ನ ಜೀವನದಲ್ಲಿ ಮರೆಯುವುದಕ್ಕೆ ಸಾಧ್ಯವಿಲ್ಲ ಎಂದಿದ್ದಾರೆ. ಏನೇ ಆಗಲಿ, ಹೇಳಿಕೆಗಳನ್ನು ತಿರುಚಿ ಇನ್ನೊಬ್ಬರಿಗೆ ನೋವು ಕೊಟ್ಟು ವಿಕೃತ ಖುಷಿ ಪಡುವ ಜನರಿಗೆ ಆ ಭಗವಂತನೇ ಬುದ್ಧಿ ಕೊಡಬೇಕು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.